ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕೇಂದ್ರ ತೆರಿಗೆ ಅನ್ಯಾಯ ಖಂಡಿಸಿ KARNATAKA ಜನರಂಗದ ನೇತೃತ್ವದಲ್ಲಿ ನಡೆದ 48 ಗಂಟೆಗಳ ಅಹೋರಾತ್ರಿ ಧರಣಿ ಇಂದು ಅಂತ್ಯವಾಯಿತು. ಮೈಸೂರು, ಫೆಬ್ರವರಿ 23. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಬೇಕಾದ ತೆರಿಗೆ ಪಾಲಿನಲ್ಲಿ ಅನ್ಯಾಯ ಎಸಗಿರುವುದು, ಬರ ಪರಿಹಾರವನ್ನು ಇನ್ನೂ ಬಿಡುಗಡೆ ಮಾಡದಿರುವುದನ್ನು ಖಂಡಿಸಿ KARNATAKA ಜನರಂಗದ ನೇತೃತ್ವದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ನಗರದ ಚಿಕ್ಕಗಡಿಯಾರದ ಎದುರುಗಡೆ ಹಮ್ಮಿಕೊಂಡಿದ್ದ 48 ಗಂಟೆಗಳ ಅಹೋರಾತ್ರಿ ಧರಣಿಯನ್ನು ಇಂದು ಅಂತ್ಯಗೊಳಿಸಲಾಯಿತು. ರಾಜ್ಯ ಸರ್ಕಾರಕ್ಕೆ ನೀಡಬೇಕಿದ್ದ 1.87 ಲಕ್ಷ ಕೋಟಿ ತೆರಿಗೆ ಪಾಲನ್ನು ನೀಡದೆ ವಂಚಿಸಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ನಮ್ಮ ತೆರಿಗೆ ನಮ್ಮ ಹಕ್ಕು, ಇಲ್ಲ ಎನ್ನಲು ನೀವ್ಯಾರು, KARNATAKA ಅನ್ಯಾಯವನ್ನು ಪ್ರಶ್ನಿಸುತ್ತಿದೆ, ಇದಕ್ಕೆ ಉತ್ತರ ನೀಡಿ ಎಂದು ಧರಣಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿದರು. ಧರಣಿಯಲ್ಲಿ ವಿಧಾನ ಪರಿಷತ್ನ ಸದಸ್ಯರಾದ ಎಚ್ ವಿಶ್ವನಾಥ್, ರಂಗಕರ್ಮಿಗಳಾದ ಎಚ್ ಜನಾರ್ದನ್, ಮೈಮಾ ರಮೇಶ್, ಸಂಚಾಲಕ ಟಿ ಗುರುರಾಜ್, ಕೃಷ್ಣ ಪ್ರಸಾದ್, ಕಾಂಗ್ರೆಸ್ ಗ್ರಾಮಾಂತರ ಸಮಿತಿ ಅಧ್ಯಕ್ಷರಾದ doctor BJ Vijayakumar, Jagadish Surya, professor Nanjaraja Aras, Ravi S Nayak, Deepak Puttaswamy, Sunil Narayan ರವರು ಸೇರಿದಂತೆ ಚಿಂತಕರು, ಸಾಹಿತಿಗಳು, ಕಲಾವಿದರು, ವಕೀಲರು, ರೈತರು, ಪೌರಕಾರ್ಮಿಕರು, ದಸಂಸ ಮುಖಂಡರು, ಕಮ್ಯುನಿಸ್ಟ್ ಪಕ್ಷದ ಮುಖಂಡರು, ಕಾರ್ಮಿಕರ ಒಕ್ಕೂಟಗಳ ನಾಯಕರುಗಳು ಈ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡಿದ್ದರು.
ಕ್ರಾಂತಿಗೆ ಯಾವಾಗ ಕರೆ ಕೊಟ್ಟಿಲ್ಲ. ಯಾರೆಲ್ಲ ಸಮಾಜ ಸುಧಾರಣೆಗೆ ಬಂದಿದ್ದಾರೆ ಈ ದೇಶದಲ್ಲಿ, ಅವರನ್ನು ವ್ಯವಸ್ಥಿತವಾಗಿ ಹತ್ತಿಕ್ಕಲಾಗಿದೆ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು 10,000 ಜನನ ಕೊಂದು ಇದೇ ತತ್ವ. ಈಗ ಒಂದು ದೇಶ, ಒಂದು ಭಾಷೆ, ಒಂದು ನಾಯಕ ಅನ್ನೋ ಇದಿದೆಯಲ್ಲ, ಈ ಸರ್ವಾಧಿಕಾರದ ನೆಲೆಗೆ ಹೋಗ್ತಾ ಇರೋದ್ರಿಂದ ನಾವು ಪ್ರಜಾಪ್ರಭುತ್ವನ ಉಳಿಸ್ಕೊಳ್ಳಿಕ್ಕೆ ಏನು ಜನರಂಗ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಕೇಳಿಕ್ ನಾವು ಹೊರಟಿದ್ದೀವಿ. ಇದು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಯುವಕರ ಮಧ್ಯೆ, ವಿದ್ಯಾರ್ಥಿಗಳ ಮಧ್ಯೆ ನಾವು ತಗೋಬೇಕಾಗಿದೆ. ಈ 2 ದಿನದ ಅಹೋರಾತ್ರಿ ನನ್ನ ಪ್ರಕಾರ ಒಂದು ರೀತಿ ಅಭೂತಪೂರ್ವವಾಗಿ ಸಕ್ಸಸ್ ಆಗಿದೆ. ಎಲ್ಲಾ ವರ್ಗದ ಜನ ಇಲ್ಲಿ ಬಂದಿದ್ದಾರೆ, ಮಹಿಳೆಯರು ಕೂಡ ಭಾಗವಹಿಸಿದ್ದಾರೆ, ದುಡಿಯೋ ವರ್ಗ ಇಲ್ಲಿದೆ ನಮ್ಮ ಜೊತೆ, ರೈತರು, ಕಾರ್ಮಿಕರ ಜೊತೆಗೆ ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಎಲ್ಲ ಬಂದಿದ್ದಾವೆ. ಇದು ಮುಂದಿನ ದಿನಗಳಲ್ಲಿ ನಾವು ಇಡೀ ರಾಜ್ಯಕ್ಕೆ ಹೇಗೆ ವಿಸ್ತರಿಸೋದು, ಇದ್ರ ಬಗ್ಗೆ ಎಲ್ಲ ಹಿರಿಯರು ಯೋಚನೆ ಮಾಡಬೇಕು. ಕಲೆಯ ಮೂಲಕ ನಾವೆಲ್ಲ ಏನ್ ಕಟ್ಬೋದು ಜನಜಾಗೃತಿಗೆ, ಇದನ್ನು ಕೂಡ ನಾವು ಆಲೋಚನೆ ಮಾಡ್ತೀವಿ ಅಂತ ಹೇಳ್ತಾ, ಈ 2 ದಿನ ಏನು ಯಶಸ್ವಿಯಾದಂತ 48 ಗಂಟೆ ಅಹೋರಾತ್ರಿ ಈ ಧರಣ ಯಶಸ್ವಿಯಾಗಿರೋದಕ್ಕೆ ಎಲ್ಲರಿಗೂ ಅಭಿನಂದಿಸ್ತಾ ನನ್ನ ಕೆಲ ಮಾತು ಮುಗಿಸ್ತೀನಿ. ನಮಸ್ಕಾರ.
ತಾವೆಲ್ಲರೂ ಒಪ್ಪೋದಾದ್ರೆ ಈ ಪ್ರತಿಭಟನೆಯನ್ನ ಭಾರತ ಸಂವಿಧಾನದ ಪ್ರಸ್ತಾವನೆಯನ್ನ ಓದೋದ್ರ ಮೂಲಕ ನಾವು ಈ ಪ್ರತಿಭಟನೆಯನ್ನ ಅಂತ್ಯ ಮಾಡ್ಬೋದು ಅಂತ ನನಗನ್ಸುತ್ತೆ.
ಸಲ್ಲಿಸಿದ ಕಪ್ಪ ಕಾಣಿಕೆಯನ್ನ ಸರಿಯಾಗಿ ಹಿಂದಿರುಗಿಸುವಂತ. ಅದೇ ಒಬ್ಬ ಸಾಮಂತ ರಾಜನಾದ ಮೇಲೆ ಅವನ ಹಾಡಿದ ಮಾತುಗಳನ್ನೇ ಮರಿತಾ ಇದ್ದಾನೆ. ಈಗ ಇನ್ನೊಬ್ಬ ಸಾಮಂತ ರಾಜ ಬಾಯಿ ಏನೂ ಬಿಡದೆ ಅದರ ವಿಚಾರದಲ್ಲಿ ಮೈ ಮರಿತಾರಂಥದ್ದು ನಿಜವಾಗ್ಲೂ ಖಂಡನೀಯವಾದಂಥದ್ದು. ನಮಗೆ ಸಲ್ಲಬೇಕಾದಂತ ನಾವು ಸಲ್ಲಿಸಿದ ಕಪ್ಪ ಕಾಣಿಕೆಯಲ್ಲೇ ನಮ್ಮ ಪಾಲ್ನ ವಾಪಸ್ಸು ಕೊಡಬೇಕಾಗಿದ್ದು ರಾಜ್ಯ ಧರ್ಮ, ಅದು ರಾಷ್ಟ್ರ ಧರ್ಮ. ಆ ಮೂಲಕ ಈ ವೇದಿಕೆಯ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ, ಕೂಡಲೇ ನಮಗೆ ಬರಬೇಕಾದ ಕಪ್ಪ ವಾಪಸ್ ಬರಲೇಬೇಕು ಅಂತ.
ನಮ್ಮಲ್ಲಿರುವಂತಹ ಜನರ ಕಾಳಜಿ ಆ ರೀತಿ ಇದೆ. ಏನೇ ಬಿದ್ರು ಸಹ ನಮ್ಮ ಜನ ತಲೆಗೆಡಿಸ್ಕೊಳ್ಳಲ್ಲ.
ಇದು ಮೈಕಾಸುರ. ಈ ಮೈಕಲ್ಲಿ ನಾವು ಎಷ್ಟು ಬೇಕಾದ್ರೂ ಮಾತಾಡ್ತೇವೆ, ಆದ್ರೆ ಬೀದಿಗಿಳಿಯುವಾಗ ಮಾತ್ರ ನಮಗೆ ಅರ್ಥ ಆಗೋದು. ನಾನೊಬ್ಬ ನಟನಾಗಿ, ಒಬ್ಬ ರಂಗಕರ್ಮಿಯಾಗಿ ನಾನು ಹೇಳ್ತಾ ಇದ್ದೇನೆ, ನಾವು ಬೀದಿಗೆ ಬಂದ್ರೇನೆ ನಮ್ಮ ರಂಗಭೂಮಿ ಬೆಳೆಯೋದು, ಇಲ್ಲದೆ ಬೆಳೆಯೋಕೆ ಚಾನ್ಸೇ ಇಲ್ಲ. ಆದ್ರಿಂದ ನಾವು ಇವತ್ತು ಬೀದಿಗೆ ಬಂದಿದ್ದೇವೆ. ಇದರ ಮುಖಾಂತರ ನಾವು ಕೆಚ್ಚೆದೆಯನ್ನು ತೋರಿಸಬೇಕಾಗುತ್ತೆ, ಬೆಂಕಿಯ ಒಂದು ಚಿಲುಮೆಯನ್ನು ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ತೋರಿಸಬೇಕಾಗುತ್ತೆ. ಇಲ್ಲಿ ಯಾರ ಹೆಸರು ನಾವು ಮೆನ್ಷನ್ ಮಾಡೋದು ಬೇಡ, ಯಾಕಂದ್ರೆ ನಾನು ರಂಗಭೂಮಿಯ ಕಲಾವಿದನಾಗಿ ಹೇಳ್ತಾನೆ. ಬ್ರೆಕ್ಟ್ ಜರ್ಮನ್ ಅಲ್ಲಿ ಒಂದು ಹೇಳ್ತಾನೆ ಹ್ಯಾಮ್ಲೆಟ್ ಅಲ್ಲಿ, to be not to be, ನಾವು ಬದುಕಬೇಕೇ ಸಾಯಬೇಕೆ, ಎರಡರಲ್ಲಿ ಒಂದು ಹೇಳಿ. ಇದು ಮುಖ್ಯ. ಇದು ಎಲ್ಲ ಸೇರಿರುವಂತಹ ಜನತೆಗೆ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು ಹೇಳ್ತಾರೆ, ಎಲ್ಲಿ ತಪ್ಪಾಗಿದೆಯೋ ಅಲ್ಲಿ ಬೀಳಬೇಕು, ನಿಷ್ಠೂರದ ಹೆಗ್ಗತ್ತಿ, ಹಿಂಸೆ ಹೆಗ್ಗತ್ತಿ ಅಲ್ಲ, ಅಹಿಂಸೆ ಹೆಗ್ಗತ್ತಿ ಬೆಳಬೇಕು. ಆದ್ರಿಂದ ಎಲ್ಲರಿಗೂ ಇವತ್ತು ಇದೊಂದು 2 ದಿವಸ ಆದದ್ದಿದೆಯಲ್ಲ ಈ ಸ್ಟ್ರೈಕು, ಇದು ನಿಜವಾಗಿ ಮರೆಯೋಕೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಆಗುತ್ತೆ ಅಂತ ನನಗೆ ಅನ್ನಿಸ್ಲೇ ಇಲ್ಲ. ನಾನೊಬ್ಬ ನಟನಾಗಿ, ರಂಗಕರ್ಮಿಯಾಗಿ ಇವತ್ತು ಕಲಾವಿದರು ಎಲ್ಲ ಬಂದರೆ ನಮ್ಮಲ್ಲಿ ಒಂದು ನೋವಿದೆ. ನಾವು ಎಲ್ಲಿ ಕಟ್ಟಬೇಕಪ್ಪ GST? ಕಲಾವಿದರು ಎಲ್ಲಿಂದ ಬರುತ್ತೆ ನಮಗೆ? ನಾವು ಹುಟ್ಟು ಬಡವರು, ಎಲ್ಲರಿಗೂ ಗೊತ್ತಿದೆ ಅದು. ಕಲಾವಿದರು ಯಾವತ್ತೂ ಬಡವರು, ಅವರು ಇವತ್ತು ಬಡವರು, ಇವತ್ತು ಬೀದಿಗೆ ಇಳಿದು ಈ ಸ್ಟ್ರೈಕ್ ಮಾಡಲಿಕ್ಕೆ ಬಂದಿದಾರಲ್ಲ, ಅದು ತುಂಬಾ ಸಂತೋಷ ವಿಷಯ. ಆದ್ರಿಂದ ಈ KARNATAKA ಜನರಂಗದ ಎಲ್ಲ ಇಲ್ಲಿಯ ಎಲ್ಲ ಇಲ್ಲಿ ಜಾತಿ, ಧರ್ಮ, ರಾಜಕೀಯ ಪಕ್ಷ ಯಾವುದಿಲ್ಲ, ಎಲ್ಲರಿಗೂ ನೋವಾಗಿದೆ.
ಈ 2 ದಿನದ ಅಹೋರಾತ್ರಿ ಚಳವಳಿ ಸಾಕಷ್ಟು ಯಶಸ್ವಿಯಾಗಿ ಮೂಡಿ ಬಂದಿದೆ. ಈ ಸಣ್ಣದಾದ ಈ ಒಂದು ಕಿಚ್ಚು ಇನ್ನೂ ತುಂಬಾ ದೊಡ್ಡದಾಗಿ ಹತ್ತಿ ಉರಿಬೇಕಾಗಿದೆ. ಈ ಡಿಕ್ಟೇಟರ್ಶಿಪ್ ಅಂತಕ್ಕಂಥದ್ದು ಏನಿದೆ ಅದು ರೋಮ್ನಲ್ಲಿ ಬಂದಾಗ ಸೀಸರ್ನ ಸಮಯದಲ್ಲಿ ಸುಳ್ಳು ಸುಳ್ಳು ಹಬ್ಬಿಸ್ತಾರೆ. ಬ್ರೂಟಸ್ನ ಕಡೆಯವರು, ಕ್ಯಾಶಿಯಸ್ ಎಲ್ಲ ಏನಂತ ಹೇಳ್ತಾರೆ ಅಂತಂದ್ರೆ, ಸೀಸರ್ ನಿರಂಕುಶ ಡಿಕ್ಟೇಟರ್ಶಿಪ್ ನ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಹೇಳಿ. ಆದ್ರೆ ಇವತ್ತು ಭಾರತದಲ್ಲಿ ನಿಜವಾಗ್ಲೂ ಡಿಕ್ಟೇಟರ್ಶಿಪ್ ನಡೀತಾ ಇದೆ, ನಾವು ಆಳಿಸ್ಕೊಳ್ತಾ ಇದೀವಿ. ರೋಮ್ನ ಜನ ಅದನ್ನ ಯಾವತ್ತೂ ಖಂಡಿಸಿದ್ರು. ನಾವ್ ಯಾವತ್ತೂ ಕೂಡ ಈ ಡಿಕ್ಟೇಟರ್ಶಿಪ್ ನ ಒಪ್ಪೋದಿಲ್ಲ ಅಂತ ಹೇಳಿ ಅವರು ಆರಂಭ ಮಾಡ್ತಾರೆ ಸೀಸರ್ನ ವಿರುದ್ಧ. ಅದೇ ಇಲ್ಲಿ ನಿಜವಾಗಿಯೂ ಡಿಕ್ಟೇಟರ್ಶಿಪ್ ಆರಂಭವಾಗಿದೆ. ಇಲ್ಲಿ ಇವತ್ತು mysuru ಯಾವಾಗ್ಲೂ ಕೂಡ ಇಂತಹ ಒಂದು ಚಳುವಳಿಗೆ ಹೆಸರಾಗಿರ್ತಕ್ಕಂತಹ ಊರು ಇವತ್ತು ಧ್ವನಿಯನ್ನ ಎತ್ತಿದೆ. ಈ ಧ್ವನಿ ತುಂಬಾ ಜೋರಾಗಿ ಮೊಳಗಬೇಕು, ಇಡೀ ರಾಷ್ಟ್ರವನ್ನ ಈ ಧ್ವನಿ ಆವರಿಸಬೇಕಾಗಿದೆ. ಇಲ್ಲ ಅಂತ ಹೇಳಿದ್ರೆ ಇದು ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಕೇಂದ್ರಾಡಳಿತ ಏನು ನಡೆಸ್ತಾ ಇದೆ ಕಾರುಬಾರನ್ನ, ನಮ್ಮ ಒಂದು ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕನ್ನ ತೇಜೋವಧೆ ಮಾಡ್ತಾ ಇದೆ. ಇದು ಸಣ್ಣ ಮಟ್ಟದ ಅಲ್ಲ, ಇದನ್ನ ನಾವು ನಿಜವಾಗ್ಲೂ ನಿಗ್ರಹಿಸಬೇಕು ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಹೋರಾಟ ಇದಕ್ಕೆ ಅಗತ್ಯ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಆದ್ರೆ ಈ ಆರಂಭವಾಗಿರ್ತಕ್ಕಂತಹ ಈ ಚಳುವಳಿ ನಿಜವಾಗ್ಲೂ ಕೂಡ ಈ ಒಂದು ದೊಡ್ಡ ಹೋರಾಟಕ್ಕೆ ಮುನ್ನುಡಿಯನ್ನ ಬರೀತಾ ಇದೆ ಅಂತ ಹೇಳಿ ನನಗೆ ಭರವಸೆ ಮೂಡಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇದನ್ನ ಒದ್ದೋಡಿಸೋಣ, ಸಂವಿಧಾನವನ್ನ ವಿರೋಧಿಸ್ತಕ್ಕಂಥವ್ರನ್ನ ಒದ್ದು ಓಡಿಸೋಣ ಅಂತ ಹೇಳಿ ನಾನು ಹೇಳ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.